ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ನಾನಿವತ್ತು ಸೂಪರ್ ಆಗಿರುವಂಥ ಶುಭಲಕ್ಷ್ಮಿ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. Chickpet ಮೈನ್ ರೋಡಲ್ಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ PVR silk ಆಪೋಸಿಟಲ್ಲೇ ಬಂದ್ಬಿಟ್ಟು ಈ ಸ್ಟೋರ್ ನಿಮಗೆ, ಅಂದರೆ ಈ ಬಿಲ್ಡಿಂಗ್ ನಿಮಗೆ ಲೊಕೇಟ್ ಆಗಿರುತ್ತೆ. ಆ Rajatha Complex ಬಿಲ್ಡಿಂಗ್ ಒಳಗೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎರಡು ಸ್ಟೋರು. ಸೂಪರ್ ಆಗಿರುವಂಥ ಸೀರೆಗಳು ಬರೀ 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಸೊ ನಿಮಗೆ ಏನಾದರೂ ಮದುವೆಗೆ, ಮುಂಜಿಗೆ, ಗೃಹ ಪ್ರವೇಶಕ್ಕೆ, ಸೀಮಂತಿಗೆ, ಓನ್ ಯೂಸ್ಗಳಿಗೆಲ್ಲ ಸೀರೆಗಳೆಲ್ಲ ಬೇಕು, ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ಸೀರೆಗಳು ಬೇಕು ಅಂದರೆ ಡೆಫಿನೆಟಾಗಿ ನೀವು ಇಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಹೋಲ್ಸೇಲ್ ಬೆಲೆಯಲ್ಲೇ ಸಿಂಗಲ್ ಪೀಸ್ ಸೀರೆ ಕೂಡ ಕೊಡ್ತಾರೆ. 250 ರೂಪಾಯಿಂದ ನೀವು ಯಾವ ಸೀರೆ ತಗೊಂಡ್ರು ಇನ್ ಕೇಸ್ ಡಿಫೆಕ್ಟೋ, ಡ್ಯಾಮೇಜೋ, ಕಲರ್ ಫೇಡೋ ಆಯಿತು ಅಂದರೆ ಇನ್ಸ್ಟೆಂಟಾಗಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಇಷ್ಟು ಧೈರ್ಯ ಯಾರು ಕೊಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ದಾರೆ, which is super good. So ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು ಕಂಪ್ಲೀಟ್ಲಿ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು, ತುಂಬ ಚೆನ್ನಾಗಿರುತ್ತೆ, ಅಫೋರ್ಡಬಲ್ ರೇಂಜು, ಹೊಸ ಹೊಸ ವೆರೈಟೀಸ್ಗಳು ಬರ್ತಾ ಇದೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಅಕ್ಕಪಕ್ಕದಲ್ಲೆಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡಿ, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. They have an amazing collections, ಓಕೆನಾ? ಸೊ ಯಾರಿಗಾದ್ರೂ ಬೇಕಿತ್ತು ಅಂದರೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ಎಷ್ಟು ಸೀರೆ ಬೇಕಾದರೂ ನೀವು ಧಾರಾಳವಾಗಿ ಖರೀದಿ ಮಾಡ್ಕೋಬೋದು. ಸೊ ಇದೇ ಬಂದ್ಬಿಟ್ಟು ಅವರ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ನಂಗೆ ತುಂಬ ಇಷ್ಟ ಇಲ್ಲಿರುವಂಥ ವೆರೈಟೀಸ್ ಎಲ್ಲ ಸಕ್ಕತ್ತಾಗಿರುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಸರ್ ನಮಸ್ಕಾರ,
ಓಹ್ ನಮಸ್ತೆ ಮೇಡಮ್, ನಮಸ್ತೆ. ಹೇಗಿದ್ದೀರಿ ಮೇಡಮ್?
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಿ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ನಮ್ಮ ಇಂಟ್ರೊಡಕ್ಷನ್ ಕೊಡೋಣ ಇವತ್ತು, ಕೊಟ್ಬಿಟ್ಟು ಹಂಗೆ ಸೀರೆಯನ್ನು ತೋರಿಸ್ಬಿಡೋಣ ಮೇಡಮ್ ಅವರೇ.
ಹಾಂ, yes sir.
Madam ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ದು ಕಂಚಿ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗ್ತದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ ಮೇಡಮ್. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ಗಳನ್ನ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೊಂದು ವಿಷಯಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6,500 ರೂಪಾಯಿಂದ ಒಂದು 10,000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀವಿ, ನೋಡೋಣ ಬನ್ನಿ.
Okay sir.
Variety ಕೊಡ್ತಾ ಇದ್ದೀನಿ ಈ ಸಲ ಟೋಟಲಿ ಡಿಸೈನರ್ ಸಾರಿ.
ಹಾಂ ಹಾಂ,
ಇದ್ರ ಬೆಲೆ ಬಂದು ನಿಮಗೆ 6,500ರಿಂದ 7,500 ರೂಪಾಯಿ ಒಳಗಡೆ ಬರುತ್ತೆ.
Okay.
6.5 to 7.5. ಈ ವೆರೈಟಿಗಳನ್ನ ನೀವು ಒಂದೊಂದಾಗಿ ನೋಡ್ತಾ ಹೋಗಿ, ಇದರಲ್ಲಿ ಸುಮಾರು ಒಂದು 4ರಿಂದ 5 ಡಿಸೈನ್ ಬರುತ್ತೆ, ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ.
ಹ್ಞೂ,
ನಾನು ಜಸ್ಟ್ ಈಗ ಶಾಂಪಲ್ ಆಗಿ ನಿಮ್ಗೆ ವೆರೈಟೀಸ್ನ ತೋರಿಸ್ತಾ ಹೋಗ್ತೀನಿ ನೋಡಿ.
ಓಕೆ ಓಕೆ.
ಇದು pure Kanchipuram sari with silk mark tag, completely designer sari madam.
ಹ್ಞೂ ಹ್ಞೂ ಹ್ಞೂ
Cloth ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ಎಲ್ಲ ಸಾಫ್ಟ್ ಕೇಳ್ತಾರೆ ಅಂದ್ಬಿಟ್ಟು ನಾವು ಫಿನಿಶಿಂಗ್ಗೆ ವಾಟರ್ ಫಿನಿಶಿಂಗ್ ಮಾಡಿಸಿದ್ದೀವಿ ಮೇಡಮ್.
ಹ್ಞೂ, ಸೂಪರ್ ಆಗಿದೆ ಸರ್ ಸೀರೆ.
ವೆರೈಟಿನೂ ಭಾಳ ಭಾಳ ಚೆನ್ನಾಗಿದೆ, ನೋಡ್ಬೋದು ನೀವು ನೋಡಿ.
ಈಗ ಬರೋ ವೆರೈಟಿಗಳೆಲ್ಲ ಕಂಪ್ಲೀಟ್ಲಿ ಡಿಸೈನರ್. ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಹೌದು.
ಇದು ಆಫ್ ಅಂಡ್ ಆಫು ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈ ಸಲ ಕಂಪ್ಲೀಟ್ಲಿ ನ್ಯೂ ಡಿಸೈನ್ಸೇ ತರಿಸಿದ್ದೀವಿ ಮೇಡಮ್.
ಓಕೆ.
ನಮ್ಮ ಕಸ್ಟಮರ್ಗೋಸ್ಕರ ಎಲ್ಲ ಕಂಪ್ಲೀಟ್ಲಿ ಹೊಸ ಡಿಸೈನ್ ತರಿಸಿದ್ದೀವಿ ನೋಡಿ. ರಸ್ಟ್ ಆರೆಂಜ್ ಕೂಡ ಇದೆ.
ಹಾಂ ಹಾಂ.
ಎಲ್ಲ ವೆರೈಟಿ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಇದ್ರ ಬೆಲೆ ಬಂದು ನಿಮಗೆ 6,500ರಿಂದ 7,500 ರೂಪಾಯಿ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, 6,500ರಿಂದ 7,500 ರೂಪಾಯಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ. ಯೂಶಲಿ ಏನು ಹೇಳೋದು, ಸಿಲ್ಕ್ ಸ್ಯಾರಿ ಸ್ವಲ್ಪ ಹರಡ್ಕೊಳ್ಳುತ್ತೆ.
ಎಸ್,
ಸೊ ಆ ಥರ ಏನಿಲ್ಲ, ಇದು ಈಸಿಲಿ ಪ್ಲೀಟ್ಸ್ ಎಲ್ಲ ಕುತ್ಕೊಳ್ಳುವಂಥ ಸೀರೆ. ಸೊ ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಒಂದು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಸೂಪರ್ ಆಗಿದೆ.
ಕಲರ್ಸ್ ಕಾಂಬಿನೇಷನ್ಸ್ ಒಂದಕ್ಕಿಂತ ಅಂತ ಬಂದರೆ ಡಿಸೈನ್ಸ್ಗಳಂತೂ ಸಾಕಷ್ಟು ಡಿಸೈನ್ಸ್ ಇದೆ ಮೇಡಮ್. ಇದರಲ್ಲಿ ತುಂಬ ಡಿಸೈನ್ಸ್ ಇದೆ ನೋಡಿ.
ಹ್ಞೂ
Temple border, Bentex border, variety ಜಾಸ್ತಿ ಇದೆ ಮೇಡಮ್.
ಹ್ಞೂ
ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ.
ಹ್ಞೂ
ವೆರೈಟಿಗಳು ನೋಡಿ ಮೇಡಮ್, ಎಷ್ಟು ವೆರೈಟಿ ಇದೆ ಅಂತ. ಈ ಸಲ ತುಂಬ ವೆರೈಟೀಸ್ ಮಾಡಿಸಿದ್ವಿ ಮೇಡಮ್.
ಹ್ಞೂ
ಈಗೆಲ್ಲ ಮದುವೆ ಸೀಸನ್ ಬರ್ತಾ ಇದೆಯಲ್ಲ, ಹಾಗಾಗಿ ಸ್ವಲ್ಪ ವೆರೈಟೀಸ್ ಜಾಸ್ತಿ ಮಾಡಿ ನೋಡಿ.
ಹೌದು.
ವಾವ್, ಕಲರ್ಸ್ ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸ್ಯಾರೀಸ್.
ಎಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 7,500ರಿಂದ 8,500 ರೂಪಾಯಿ ಒಳಗಡೆ ಬರ್ತಕ್ಕಂಥ pure Kanchipuram saree with silk mark ಟ್ಯಾಗುಳ್ಳ sorry ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಕ್ಲಾತ್ ಅಂತೂ ಭಾರಿ ಆಗಿದೆ, ಭರ್ಜರಿ ಆಗಿದೆ. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರಿ. ಬೆಲೆ ಬಂದು ನಿಮಗೆ 7,500ರಿಂದ 8,500 ರೂಪಾಯಿ ಒಳಗಡೆ ಬರುತ್ತೆ. ಕಲರ್ಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಲ್ಲ ಕಂಪ್ಲೀಟ್ಲಿ ಡಿಸೈನರ್ ಸಾರೀಸ್.
ಎಸ್ ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಅಫೋರ್ಡಬಲ್ ರೇಂಜಲ್ಲಿ ತುಂಬ ಗ್ರ್ಯಾಂಡ್ ಆಗಿರುವಂಥ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ, ಎಲ್ಲ ಫ್ಯಾನ್ಸಿ ಆಗಿದೆ, ಡಿಸೈನರ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಕಾಂಚೀಪುರಂ ಅಥೆಂಟಿಕ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್. ಓಕೆನಾ?
ಬನ್ನಿ ಖರೀದಿ ಮಾಡಿ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಯಾವ್ದು ಹಾಕ್ಲಿ ಯಾವ್ದು ಬಿಡ್ಲಿ ಅಂತ ನೋಡ್ರಿ, ಇದನ್ನೇ ಹಾಕ್ಬಿಡೋದು.
<laughs>
ಸಖತ್ತಾಗದೆ ಸೀರೆ ಇದು, Super saree, wow beautiful ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಸಖತ್ತಾಗಿದೆ ಮೇಡಮ್ ಸಾರಿ.
okay. ಹಾಂ,
ಒಂದೊಂದು ಕಲರು ಕಾಂಬಿನೇಷನು ನೋಡಿ, ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ.
ಎಸ್,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 8,500ರಿಂದ 10,000 ರೂಪಾಯಿ ಮೇಡಮ್.
8.5ರಿಂದ 10.
10,000 ರೂಪಾಯಿ ಒಳಗಡೆನೆ ಬನ್ನಿ ತಗೊಳ್ಳಿ. ಸಖತ್ತಾಗಿ ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ ಹೆಂಗೈತೆ, ಕಲರ್ ಥರನೇ ಇವೆ ನೋಡಿ,
ಎಸ್. <laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 8.5ರಿಂದ 10,000 ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸು. ಯಾರಿಗಾರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನಿಕ್ ಆಗಿರುವಂಥ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ನಲ್ಲಿ ಇದರ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಲೈಟ್ ಕಲರ್ಸ್ ಬಾರ್ಡರ್ಸು. ಸೊ ಇವಾಗ ಟ್ರೆಂಡಲ್ಲಿರುವಂತಹ ಬಾರ್ಡರ್ಸ್ ಲೈಟ್ ಕಲರ್ಸ್ ಶೇಡ್ಸಲ್ಲಿ ಮಾಡಿಕೊಟ್ಟಿದ್ದಾರೆ, ಸೂಪರ್ ಆಗಿದೆ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನಮ್ಮ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾರು ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ಪ್ಯೂರ್ ಕಾಂಚಿಪುರಂ ಸ್ಯಾರೀಸ್ನ 6,500 ರೂಪಾಯಿಂದ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ವಿ.
ಹ್ಞೂ,
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತಾ ಇರ್ತೀವಿ. ನೋಡ್ಬಿಟ್ಟು ಬಂದು ನಮ್ಮ ಕರ್ನಾಟಕ ಜನತೆ ನಮಗೆ ಆಶೀರ್ವಾದ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇದ್ದೀವಿ.
thank you so much sir.